ಗೌರಿ, ಗೌರಿ.
ಏನ್ರಿ?
ಒಂಚೂರು ಕಾಪಿ ಮಡಿಕ ಬಾಲೆ, ಮೈಕೈ ಎಲ್ಲ ನೋವು. ಅಯ್ಯೋ, ಬಿಸಿ ನೋವು, ಧೂಳು.
ಇನ್ನೇನು ಹತ್ತದ ಮಿಷಿನ್ ಕೆಲಸ ಧೂಳಲ್ವಾ? ಯಪ್ಪ, ಏನು ಧೂಳು ಹೊಸಿಯಾ?
ಅಯ್ಯೋ, ನನಗೂ ಸಾಕಾಗ್ಬಿಟ್ಟದೆ, ಏನು ಹೊಗೆ ಬರಂಗ್ ಬರ್ತದೆ ಧೂಳು, ಕೆಂಬ್ಲು ಹೊಸಿಯಲ್ಲ.
ನೀ ಏನು ಮಾಡಿ ಮಾಡು.
ನೀ ಏನು ಮಾಡನೆ ಮಾಡ್ತೀನಿ ಯಾವುದೋ ಒಂದು ಕೆಲಸ. ಈಗ ಮಿಷಿನ್ ಮುಗಿದ್ಬಿಟ್ರೆ ಆಮೇಲೆ ಮರದ ಕೆಲಸ ಎಲ್ಲ ಸಿಗ್ತವೆ, ಅಲ್ಲಿ ಗಂಟ ಮಾಡ್ಕೊಯ್ತೀನಿ ಅಲ್ವಾ?
ಅನ್ಕಂಡ್ ಮಾಡ್ಕೋಗು. ನಾ ಅವ್ರಿಗೆ ದುಡ್ಡು ಕೊಡ್ಬೇಡವಾ? ತಿಂಗಳ ತಿಂಗಳ 5,000 ಕೊಡ್ತೀವಿ ಅಂತ ಒಪ್ಕೊಂಡಿವಿ.
ಹ್ಞೂ, ಕೊಟ್ಬಿಡ್ಬೇಕು. ಹೆಂಗೋ ಹೆಂಗೋ ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಕೊಟ್ನಿಲ್ಲ.
ಅಯ್ಯೋ, ಅದೇ ಪುಣ್ಯ. ನಾನು ಎಲ್ಲೋ ನಮ್ಮ ಮಾತು ಕರ್ಗಕ್ಕಿಲ್ಲ ಅವರು. ನಾವು ಏನು ಹೇಳಿದ್ರು ಒಪ್ಪಕ್ಕಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತಾರೆ ಅಂತಾನೆ ನಾನು ಅನ್ಕೊಂಡಿತ್ತು. ಹೆಂಗೋ ಪಾಪ ಬಿಟ್ಬಿಟ್ಟನಂತ ಅಮ್ಮ. ನೋಡಿ, ನಮ್ಮ ಇರೋದಕ್ಕೆ ನಾವು ಎಷ್ಟು ನೆಮ್ಮದಿಯಾಗಿವಿ ಅಲ್ವಾ? ಅಲ್ಲಿ ಇದ್ವಲ್ಲ, ಒಂದಿನಾರು ನೆಮ್ಮದಿಯಾಗಿದ್ವಾ? ನಮ್ಮೂರು ನಮ್ಮನೆ ನಮಗೆ ಚಂದ ಎಲ್ಲ ಸರಿ. ಈ ಬಂಗಾರ ಇಂಥ ಕೆಲಸ ಮಾಡ್ಬಿಟ್ಲಲ್ಲ, ಅದೊಂದೇ ಬೇಜಾರು.
ಅಯ್ಯೋ ಬುಡಿ, ಏನು ಮಾಡಿ ಅದೇ ನೆನ್ಸ್ಕೊಂಡು ನೆನ್ಸ್ಕೊಂಡು ಬೇಜಾರು ಮಾಡ್ಕೊಳಕ್ಕಾಗದ? ಹೆಂಗೋ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡ್ದಾನೆ ನಾವು ಇಲ್ಲೇ ಇವೆಯಲ್ಲ ಆರಾಮಾಗಿ, ಅದೇ ನೆಮ್ಮದಿ.
ಹ್ಞೂ, ನಾನು ಭಯ ಬಿದ್ಬಿಟ್ಟಿದ್ದೆ ಜೈಲಲ್ಲೇ ಇರಬೇಕು ಅಂತ. ಅದಕ್ಕೆ ಹೆಂಗಾರು ಮಾಡಿ ಅವ್ರ ದುಡ್ಡ ಇಬ್ರು ಕೆಲ್ಸಕ್ಕೆ ಹೋಗದ, 5,000 ಕೊಟ್ಬಿಡೋದ ತಿಂಗಳ ತಿಂಗಳ, ಸರಿಯಾ?
ಹ್ಞೂ, ಆಯ್ತು ಬಿಡು.
ಆ ಪಾಟಿ ಧೂಳು, ನೀರಾರು ಈ ಕಡೆ ಮರೆಯ.
ಉಯ್ಕೋಬೇಕು ಕಲೆ, ಡೈಲಿ ನೀರು ಇಕ್ಕಳಂಗಾಯ್ತದೆ ಭತ್ತದ ಮಿಷನ್ಗೆ ಹೋದ್ರೆ.
ಹ್ಞೂ, ಸೌದೆ ಬೇರೆ ಇಲ್ಲ. ನೋಡ್ತೀನಿ, ನಾಳೆ ಕಟ್ಕೊಬತ್ತೀನಿ. ಒಸಿ ಅವೇ ಹಿಂದ್ಗಡೆ ಕಾಯ್ಸನಾ?
ಬೇಡ ಬಿಡು, ನಾಳೆ ಕಾಯಿಸುವೆ.
ನಾನು ಕೆಲ್ಸಕ್ಕೆ ಹೋಯ್ತವನ್ನೆಲ್ಲ ಯಾವಾಗ ತರೋದು ಸೌದೆಯ ನೋಡೋದ ನಾಳೆಗೆ. ಕೆಲಸ ಇಲ್ಲ ಅಂದವ್ರೆ, ಕೆಲಸ ಇದ್ರೆ ತರಕಿಲ್ಲ, ಇಲ್ದವ್ರೆ ಹೋಗಿ ಸೌದೆ ಕಟ್ಕೊಬತ್ತೀನಿ, ಆಯ್ತಾ?
ಹ್ಞೂ, ಸರಿ ಸರಿ, ಹೋಗು. ಒಂಚೂರು ಮೊದಲು ಕಾಪಿ ಮಾಡಿ ಕೊಡು.
ಹ್ಞೂ, ಮಡಗ್ತೀನಿ ತಡಿ. ಓರಿ, ಕಾಫಿ ಪುಡಿ ಇಲ್ಲ, ಟೀ ಪುಡಿ ಅದೇ. ಟೀ ಮಾಡ್ದನಾ?
ಏ ಬೇಡ ಬೇಡ, ಟೀ ಕಾಪಿನೇ ಮಡ್ಗು.
ಕಾಪಿಯಾ? ತಡಿ, ತಂದಿಯ ಹೋಗಿ ಅಂಗಡಿಗೆ.
ಏ ತರೋಲೆ ನೀನೇ.
ನಿಂದ ಒಂದು ಗೋಳು. ಏನಾರ ಒಂದು ಕೆಲಸ ಮಾಡ್ಕೊಬಿಟ್ರೆ ಮನೇಲಿ ಯಾವ ಕೆಲಸನೂ ಮಾಡಕ್ಕಿಲ್ಲ. ಅಂಗಡಿಗಾರು ಹೋಗಿ ಬರ್ಬೇಕು ತಾನೇ?
ಓ ಆಯ್ಕಿಲ್ಲ, ಓಲೆ ತರೋಗು.
ನಾನೇನು ಮನೇಲೆ ಮನ್ಗಿದ್ನ? ನಾನು ಕೆಲ್ಸಕ್ಕೆ ತಾನೇ ಹೋಗಿ ಬಂದಿರೋದು.
ನಿಂದೇನೋ ಈಜಿ ಕೆಲಸ ಬಿಡು.
ಹ್ಞೂ, ಈಜಿ ಕೆಲಸ. ಬಿಸಿಲಲ್ಲಿ ಮೆಣಸಿನ್ಕಾಯಿ ಬಿಡಿಸ್ಬೇಕು, ಎಷ್ಟು ಕಷ್ಟ ಗೊತ್ತಾ?
ಆಯ್ತಾಯ್ತು, ಹೋಗ್ ತರೋಗು.
ಸರಿ, ತತ್ತೀನಿ ತಾಡಿ. ಹಾಲು ಮಡಗ್ಬಿಟ್ಟಿನಿ, ಒಂಚೂರು ನೋಡ್ಕೊ, ಅಲೆಯ ಸುರಿದದು.
ಆಯ್ತಾಯ್ತು, ಹೋಗು. ಉಫ್, ಹೆಂಗೋ ಸದ್ಯ ಕಣಪ್ಪ, ನಾವು ಊರಲ್ಲೇ ಇರಂಗಾಯ್ತಲ್ಲ. ಮತ್ತೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ, ನೆನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವ್ರದ್ದು ಬರೀ ಇದೇ ಆಯಿತು ಅಂತ ಅನ್ಕೋತೀರಾ, ಆದರೆ ಏನು ಮಾಡೋದು, ನೆನ್ನೆ ಟೈಮೇ ಸಿಗಲಿಲ್ಲ ವಿಡಿಯೋ ಮಾಡೋಕ್ಕೆ. ನಾನು ಅವತ್ತಿಂದ ಅವತ್ತೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಒಂದಿನ ಮುಂಚೆ ಆಗು ಮಾಡಿಟ್ಕೊಳಕ್ಕಾಗಲ್ಲ, ಇನ್ನು ಹಬ್ಬನೂ ಇತ್ತಲ್ವಾ, ವಿಡಿಯೋ ಮಾಡೋಕ್ಕಾಗಿಲ್ಲ, ಸಾರಿ. ನನಗಂತೂ ಇವಾಗ ನೆಮ್ಮದಿ ಆಯಿತು. ಇನ್ಮೇಲಾರು ಚೆನ್ನಾಗಿ ಬದುಕಬೇಕು ಅಂದ್ಕೊಂಡಿವಿ. ಪಾಪ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ ಅಂತ ಅನ್ಕೊಂಡು ಕೊಡ್ನಿಲ್ಲ. ಹೆಂಗೋ ನಮ್ಮ ಬಾಮೈದ ಇಲ್ಲೇ ಇರೋಕೆ ಅವಕಾಶ ಮಾಡ್ಕೊಟ್ಟಾನೆ. ಇನ್ಮೇಲಾರು ಇಬ್ರು ದುಡ್ಕೊಂಡು ಒಂದು ಸಾಲ ತೀರಿಸ್ಬೇಕು, ಏನಂತೀರಾ? ಸರಿ ಅಲ್ವಾ? ಹಂಗೆ ಇರ್ಬೇಕು ಅನ್ಕೊಂಡಿವಿ. ತಂದ?
ಹ್ಞೂ, ತಂದೆ.
ಹಂಗೆ ಒಂದು ಕಟ್ ಬೀಡಿ ತಂದ್ಬಿಡ್ಬೇಕಿತ್ತು.
ಅಯ್ಯ ಬೇಡ ಮತ್ತೆ, ಈಗಲೇ ಕೆಮ್ತೇದಿ, ಬೀಡಿ ಬೇರೆ. ಆಮೇಲೆ ಆಸ್ಪತ್ರೆಗೆ ಸುರಿಬೇಕೇನೋ ದುಡ್ಡ. ಬಾಯಿ ಮುಚ್ಕೊಂಡಿರು, ಯಾವ ಬೀಡಿನೂ ಬೇಡ, ಏನು ಬೇಡ.
ರೀ ಫೋನ್ ನೋಡಿ.
ಯಾವ್ದ್ಲೈತ್ ಫೋನು?
ಏ ಅದೇಯಾ ಬಂಗಾರಿ ತೈತಲ್ಲ ಹುಡುಗ ತಕೊಟ್ಟಿರೋದು.
ಹ್ಞೂ.
ಅವೇನೋ ತಕೊಟ್ಟಂತ ಕಿತ್ ಮಡಿಕೊಂಡಿತ್ತಿಲ್ವಾ ಆ ಫೋನ್ ಇದು.
ಓ, ನಿಂತವೇ ಇದ್ದದಾ?
ಹ್ಞೂ, ನಾನೇ ಎತ್ ಮಡಗಿದ್ದೆ ಎಷ್ಟು ದೊಡ್ಡ ಫೋನ.
ಯಾಕೆ ಮಡಿಕೊಂಡಿದ್ದಿ?
ಇನ್ನೇನು ಮಾಡಿ ಎಸ್ಬಿಟ್ಟನ? ಇದು ನಂಬರ್ ಒಳಗೆ ಗೊತ್ತಿರ್ತದೆ ಬಂಗಾರಿಗೆ, ಫೋನ್ ಗಿನ್ ಮಾಡಾಳು ಇದಕ್ಕೆ ಅಂದ್ಬಿಟ್ಟು ಮಡಿಕೊಂಡಿವ್ನಿ. ಇನ್ನೇನು ನಮ್ಮ ತಪ್ಪು ಫೋನ್ ಇದ್ದದ ಫೋನ್ ಮಾಡೋಕ್ಕೆ, ಇದು ಕರು ಮಾಡಳೇನೋ ಅಂತ ಮಡಿಕೊಂಡಿವ್ನಿ.
ಆನಾಗಿದ್ದದ?
ಅದೇನೋ ಕುಯಿಂಪ ಏನೂ ಇಲ್ಲ, ಏನು ಬತ್ತೆಲ್ಲ ಸ್ವಿಚ್ ಆಫ್ ಆಗಿರ್ಬೇಕೇನೋ.
ಸ್ವಿಚ್ ಆಫ್ ಆದ್ರೆ ಫೋನ್ ಹೆಂಗೆ ಬಂದದು?
ನೋಡ ತಡಿ, ಯಾವ ಹಾಕಂತವು ಚಾರ್ಜರ್ ವೈರ್ ಇಸ್ಕೊಂಡು ಚಾರ್ಜರ್ ಹಾಕಿ ಮಡಗ್ತೀನಿ. ಬಂಗಾರಿ ಫೋನ್ ಗಿನ್ ಮಾಡಿದ್ರೆ ಇರ್ಲಿ, ಮಾಡ್ತಾಳೆ, ನಂಬರ್ ಗೊತ್ತಿರಲ್ವಾ.
ಉಂಕಂತ ಆನ್ ಮಾಡಿ ಮಡ್ಗು, ದೊಡ್ಡ ಫೋನಿಯ ಜಾಸ್ತಿ ದುಡ್ಡು.
ಹ್ಞೂ, ಇನ್ನೇನು ಗೌಡ್ರ ಮಗ ಚೆನ್ನಾಗಿ ದುಡ್ಡು ಮಡ್ಗವ್ರೆ, ಚೆನ್ನಾಗಿರೋದನ್ನೇ ತಕೊಟ್ಟಾನೆ. ಹೆಂಗೋ ಲವ್ ಮಾಡೋದು ಮಾಡ್ತಾ ಒಳ್ಳೆ ದುಡ್ಡಿರೋದನ್ನೇ ಲವ್ ಮಾಡಾಳೆ. ನಾನು ಯಾರೋ ತಿರ್ಕೆ ಪರ್ಕೆ ಲವ್ ಮಾಡ್ಬಿಟ್ಟಾಳೆ ಅನ್ಕಂಡೆ, ಹೆಂಗೋ ಒಳ್ಳೆ ತಕ್ಕ ಸೇರ್ಕೊಂಡಲ್ಲ ಬಿಡಿ.
ಅಯ್ಯೋ, ಅದೆಂಗಾರ ಆಗ್ಲಿ, ಯಾರು ಕೇಳಿದ್ರೆ ಏನು ಹೇಳೋದು?
ಏ ಹೇಳಿಲ್ವಾ ಅಷ್ಟಲ್ಲಿ ಓದ್ತಾಳೆ ಅಂತ, ಇನ್ನು ಈಗಲೇ ಮದುವೆ ಆಗ್ಬಿಟ್ಟಾಳೆ ಅಂದರೆ ಈಗಲೇ ಮದುವೆ ಆಗಿದ್ದಾಳೆ ಈ ವಯಸ್ಸಿಗೆ ಅಂತ ಇದು ಮಾಡ್ತಾರೆ. ಅದಕ್ಕೆ ಹೊಸ ದಿನ ಓದ್ತಾಳೆ, ಆಮೇಲೆ ಮದುವೆಗಿದ್ರೆ ಆಯಿತು ಅಂತ ಹೇಳಿದ್ರೆ ಏನಾದರೂ ಹೇಳಿದ್ರೆ ಆಯಿತು.
ಅಯ್ಯೋ, ನಿಮ್ಮ ಅವ್ವ ನಿನ್ ತಮ್ಮ ಕೇಳಿದ್ರೆ?
ಹ್ಞೂ, ಅವ್ರು ಕೇಳಕ್ಕೆ ಬರ್ತಿದ್ರಾ ಹೆಂಗೆ ಏನು ಅಂತ ವಿಚಾರ್ಸಾರ ಅವರು. ನಮ್ಮ ಕಡೆಗೆ ತಿರುಗು ನೋಡೋಕ್ಕಿಲ್ಲ, ಏನೋ ದುಡ್ಡು ಕೊಡಬೇಕು ಕೊಟ್ಬಿಡೋದು, ಅವ್ರು ನಮ್ಮನ್ನ ಏನು ಕೇಳಕ್ಕಿಲ್ಲ. ಹೇಳ್ದಿರೋದು ಒಳ್ಳೇದಾಯ್ತು, ಇಲ್ಲಾಂದ್ರೆ ಏನಂತ ಹೇಳೋದು ಅವ್ರಿಗೆ. ಹೆಂಗೋ ಅವ್ಳು ಫೋನ್ ಮಾಡ್ತಾಳೆ ಅಂತ ಕಾಯ್ತಾನೆ, ಚಾರ್ಜರ್ ಹಾಕ್ಬೇಕು, ಆನ್ ಮಾಡಿಸ್ಕೋಬೇಕಾವೆ ಇದನ್ ಕೈಲಿ. ಅವ್ರ ಮನೇಲಿ ಇಂಥ ದೊಡ್ಡ ಫೋನ್ ಅದಲ್ಲ, ವೈರ್ ಇಸ್ಕೊಂಡು ಹಾಕ್ತೀನಿ.
ಸರಿ ಸರಿ, ಆನ್ ಮಾಡಿ ಮಡ್ಗು.
ಹೊಸ ಫೋನೇ ಚೆನ್ನಾಗದೆ.
ಹ್ಞೂ ಅಂತೆ. ಹಿಂಗೆ ಮಾತಾಡ್ತಾ ನಿಂತ್ಕೊಂಡಿಯೋ, ಕಾಪಿ ಕೊಟ್ಟಿಯೋ, ಎಷ್ಟೊತ್ತಾಯ್ತು ಕೇಳಿ.
ಓದ್ತೀನಿ ತಡಿ, ಫೋನ್ ನೋಡಿದ್ನಲ್ಲ ಎತ್ಕೊ ಬಂದೆ. ಕ್ವಾ ನನಗೂ ಮೆಣಸಿಕಾಯಿ ಬಿಡ್ಸೋದಲ್ವಾ, ಏನು ಬಿಸಿಲಲ್ಲಿ ಬೇರೆ ಬೊಕ್ಕಂಡೇ ಬಿಡಿಸ್ಬೇಕು, ನಡನ ಓದ್ಕೊಬಿಡ್ತದೆ. ಇನ್ನು ಏನು ಮಾಡೋದು ಪಾಪ ನನ್ನ ತಮ್ಮ ಒಳ್ಳೇನಾಗತ್ಕೆ ನಮ್ಮನ್ನು ಸುಮ್ಮನೆ ಬಿಟ್ಟವನೆ. ಹೆಂಗಾದ್ರೂ ಮಾಡಿ ನಾವಿಬ್ರು ಕೆಲಸ ಮಾಡಿ ಅವ್ನ ದುಡ್ಡ ತೀರಿಸ್ಬೇಕು.
ಉಂಕಲೆ ನಂಗೂ ಅನ್ಸ್ಬಿಟ್ಟದೆ ಹಂಗೆ. ಏನು ಮಾಡಿ ನಾವು ಮಾಡಿದ ಕರ್ಮಕ್ಕೆ ಅಷ್ಟು ಕಷ್ಟಪಟ್ಟು ಸಾಲ್ದ? ಇನ್ಮೇಲಾರು ಚೆನ್ನಾಗಿ ಅವ್ರ ದುಡ್ಡ ತೀರಿಸ್ಬಿಟ್ರೆ ನಾವು ನೆಮ್ಮದಿಯಾಗಿರ್ಬೋದು. ದುಡ್ಡಂತೂ ಸಾಯಗಂಟನೂ ತೀರಿಸ್ಬೇಕು. ಆದ್ರೆ ಏನು ಮಾಡೋದು, ತಿಂಗಳ ತಿಂಗಳ ಒಂದು 5,000 ಕೊಟ್ಬಿಡೋದ.
ಹ್ಞೂ, ನಾನು ಹಂಗೆ ನಿರ್ಧಾರ ಮಾಡ್ಕೊಬಿಟ್ಟೀನಿ. ಅಷ್ಟೆಲ್ಲ ಅವ್ರಿಗೆ ಮೋಸ ಮಾಡಿ ನಾವು ಅನ್ಭವಿಸಿದ್ ಸಾಕು, ಇನ್ಮೇಲಾರುವೆ ಇಬ್ರು ದುಡ್ಕೊಂಡು ತಿನ್ನೋದ, ಅವ್ರ ಸಾಲ ತೀರ್ಸ್ಬಿಡೋದ, ಯಾವ್ದು ಕೆಟ್ಟ ಕೆಲಸ ಮಾಡ್ಬಾರ್ದು ಅನ್ಕೊಂಡಿನಿ ಕಣ್ರಿ. ನೀನು ಅಷ್ಟೇ ಮೊದಲು ಮಾಡ್ದಲ್ಲ ಹಂಗೆಲ್ಲ ಮಾಡ್ಬೇಡ. ಇಸ್ಪಿಟಾಡೋದು, ಕುಡಿಯೋದು, ಆಮೇಲೆ ಅವ್ರ ಅಂಗಡಿಲಿ ಸಾಮಾನು ಕತ್ಕೊಬರೋದು ಅವೆಲ್ಲ ಮಾಡ್ಬೇಡ.
ಹ್ಞೂ, ಸುಮ್ ಕುತ್ಕೋ ಇಲ್ಲಕ್ಕಂತ ನನಗೂ ಬುದ್ಧಿ ಬಂದದೆ ಈಗ. ಹಂಗೆಲ್ಲ ಮಾಡಿ ಅನ್ಭವಿಸಿರೋ ಸಾಕಾಗಿಲ್ವಾ? ತಿರ್ಗಾ ಹಂಗೆ ಮಾಡೋಣ ಇಲ್ಲಕಂತ ಸುಮ್ಮನಿರು. ಇನ್ಮೇಲೆ ಕೆಲಸ ಮಾಡ್ಕೊಂಡು ತಿನ್ಬೇಕು, ಅವ್ನ ಸಾಲ ಕೊಟ್ಬಿಡ್ಬೇಕು ಅಷ್ಟೇ ನನ್ನ ತಲೆಲಿರೋದು. ನಿನ್ನ ಬಂಗಾರಿನೂ ಮದುವೆ ಆದ್ಲು, ಅವಳು ಚೆನ್ನಾಗಿರ್ತಾಳೆ. ನಮ್ಗಿನ್ನೇನು, ಇಬ್ರು ದುಡ್ಡು ಕಳದ, ಒಬ್ರು ಖರ್ಚು ಮಾಡೋದ, ಇನ್ನೊಬ್ರದ್ದು ಅವ್ನಿಗೆ ಸಾಲ ಕೊಟ್ಬಿಡೋದ, ಆಯ್ತಾ?
ಹ್ಞೂ ಸರಿ ಸರಿ, ನಾನು ಹಂಗೆ ಅನ್ಕೊಂಡಿವ್ನಿ. ಪಾಪ ನಾವಿಷ್ಟೆಲ್ಲ ಮಾಡಿದ್ರುವೆ ನಮ್ಮ ಅವ್ವ ನನ್ನ ತಮ್ಮ ಬೋದ್ಬಿಟ್ಟು ಸುಮ್ಮನೆ ಆದ್ರು. ಆದ್ರೆ ನಮ್ಮ ರೋಜಾ ಅವಳು ಏನು ಮಾಡೋಳೋ ಕಾಣಲ್ಲ. ಇವ್ರಿಬ್ರು ಹೆಂಗೋ ಸುಮ್ಮನೆ ಆಯ್ತಾರೆ, ಆದ್ರೆ ರೋಜಾನೇ ಅವಳೇ ಕಂಪ್ಲೇಂಟ್ ಕೊಡ್ತೀನಿ ಅಂತ ಓಡಾಡ್ತಿದ್ದು. ಅವಳೇನಾದ್ರು ಕಂಪ್ಲೇಂಟ್ ಕೊಟ್ರೆ ಏನು ಮಾಡೋದು?
ಏ ಇಲ್ಲ ಕಣ್ ಸುಮ್ಮನಿರು. ಹೇಳಿ ನೀವ ನಿನ್ನ ತಮ್ಮ ಮಾತಾಡೋದು ನೋಡಿದ್ರೆ ಕಂಪ್ಲೇಂಟ್ ಕೊಡ್ಸಕ್ಕಿಲ್ಲ ಕಣ್ ಸುಮ್ಮನಿರು.
ಇಷ್ಟೊತ್ತಿಗೆ ಆಗಲೇ ಅವಳಿಗೂ ವಿಷಯ ಗೊತ್ತಾಗಿರ್ತದೆ ನಾವು ಮತ್ತೆ ಬಂದೀವಿ ಅಂತ. ಅವ್ವ ಹೋಗಿದ್ದಾಳಂತೆಲ್ಲ ಬಾಣ್ತಿ ನೋಡಕ್ಕೆ ರೋಜಾ ಅವ್ರೂರಿಗೆ. ನಾವು ಹೋಗ್ಬೋದಿತ್ತು, ಆದ್ರೆ ಅಯ್ಯೋ ಯಾವ ಮಕ ಇಟ್ಕೊ ಹೋಗೋದು ಅಲ್ವಾ?
ಹ್ಞೂ, ಅಲ್ಗೋಗಕ್ಕಾದದ ಸುಮ್ಮನಿರು.
ಹ್ಞೂ, ಅದಕ್ಕೆ ನಾನು ಆದರೆ ರೋಜಾ ಒಬ್ಳು ಸಮಾಧಾನ ಆಗ್ಬಿಟ್ರೆ ಸಾಕು.
ಏ ನಿಮ್ಮ ಅವ್ವ ನಿನ್ನ ತಮ್ಮ ಹೇಳ್ತಾರೆ ಕಣ್ ಸುಮ್ಮನಿರು. ಹೋಗ್ಲಿ ಬಿಟ್ಬಿಡು ಅಂತ ನಾವು ಹೇಳಿವಲ್ಲ ದುಡ್ಡು ಕೊಡ್ತೀವಿ ಅಂತ, ಅವ್ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡಗಿಲ್ಲ ಕಣ್ ಸುಮ್ಮನಿರು.
ಹ್ಞೂ, ಹೆಂಗೋ ಕೊಡ್ದಿದ್ರೆ ಸಾಕು ದೇವ್ರದಯಿಂದ. ಹೆಂಗೋ ಇನ್ಮೇಲಾರು ನೆಮ್ಮದಿಯಾಗಿ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು ಕೆಲಸ ಮಾಡ್ಕೊಂಡು ಅಂತ ಅಮ್ಮಂಗೆ ದುಡ್ಡು ಕೊಟ್ಬಿಡ್ಬೇಕು, ಅರ್ಥ ಆಯ್ತಾ?
ಉಂಕಂದ್ ಬಿಡು, ನಂಗೆ ಗೊತ್ತಿಲ್ವಾ?
ಅಯ್ಯೋ, ನಾವು ಚಿನ್ನ ಕದ್ದು ಆದರೆ ಅದ್ರಲ್ಲಿ 1 ರೂಪಾಯಿನಾರು ತಿನ್ವಾ? ಚಿನ್ನ ಮಾಡಿಸ್ಕೊಂಡಿದೆ, ಅದು ಹೋಯ್ತು, ಬೆಳ್ಳಿನೂ ಹೋಯ್ತು, ದುಡ್ಡು ಹೋಯ್ತು, 1 ರೂಪಾಯಿನೂ ತಿನ್ನಿಲ್ಲ. ಆದ್ರೂ ಈಗ ಅವ್ರ ದುಡ್ಡು ತೀರಿಸ್ಬೇಕು. ಏನು ಮಾಡೋದು, ನಾವು ಮಾಡಿದ ಮೋಸಕ್ಕೆ ಇವೆಲ್ಲ ಆಗಲೇಬೇಕು ಬಿಡು.
ಉಂಕಂದ್ ಬಿಡು, ಇನ್ನೇನು ಮಾಡಿ ಯಾವುದೂ ಯೋಚನೆ ಮಾಡಬೇಡ. ಅವ್ರ ದುಡ್ಡು ನಾವು ಸಾಯ ಗಂಟ ತೀರ್ಸಕ್ಕಾಯ್ತದ ಬೇಕಾರೆ ಸುಮ್ಮನಿರು.
ಆಯ್ತು ಬಿಡು. ಈ ಟಿವಿ ಒಂದು ಅದೇ ಕೇಬಲಾರು ಹಾಕ್ಸ್ಬೇಕು.
ಏನು ಮಾಡೋಕ್ಕಾಗ್ಸಿ, ಯಾರು ನೋಡ್ಕೊ ಕೂತ್ಕೋತಿದ್ರು ಟಿವಿಯ ಬೇಡಕನ್ ಸುಮ್ಮನಿರು. ಅದಕ್ಕೆ ಬೇರೆ 250 ರೂಪಾಯಿ ದಂಡ. ನೀನು ಕೆಲ್ಸಕ್ಕೆ ಹೋಯ್ತೀನಿ, ನಾನು ಹೋಯ್ತೀನಿ, ಬರೋದೇ ಸಂದೆ. ಸಂದೆಲಿ ಬಂದು ಅಡುಗೆ ಗಿಡಿಗೆ ಮಾಡ್ಕೊಂಡು ಉಣ್ಕೊಂಡು ಮನೆ ಕಳೋದು, ಇನ್ನೇನು ಯಾರು ನೋಡ್ತಿದ್ರು?
ಏ ಆದ್ರೂ ಸಂಜೆಲಿ ಧಾರಾವಾಹಿ ನೋಡ್ಬೇಡ್ವಾ?
ಅದಕ್ಕೆ ಬೇರೆ ಹಾಕ್ಸ್ರೆ ಸುಮ್ಮನಿರು ದುಡ್ಡು ಕೊಟ್ಟು.
ನೋಡಕ್ಕಾಯ್ತದ ಬಿಡು, ದುಡ್ಡಾದಾಗ ಹಾಕ್ಸ್ಕೊಳ್ಳೋದೇನು ಏನು ಮಾಡಿ, ಈಗಂತೂ ದುಡ್ಡಿಲ್ಲ. ಆಮೇಲೆ ಅಲ್ಲಿ ತೋಡ್ತಾನೆ ಸಂಕ್ರೇಗೌಡ್ರು, ನಾವಿಬ್ರು ಅಷ್ಟೊಂದು ಕೆಲಸ ಮಾಡಿವಿ, 1 ರೂಪಾಯಿನೂ ಕೊಡಂಗಿಲ್ಲ ಅಂದ್ಬಿಟ್ನಲ್ಲ. ಕೊಂಡು ಕೊಡಂಗಿಲ್ವಾ 1 ರೂಪಾಯಿನೂ ನಮಗೆ?
ಅದೇನೋ ಕಣಪ್ಪ, ಏನೋ ಒಂಥರ ಲೆಕ್ಕ ಆಗ್ತಾ. ನಾವು ಲೆಕ್ಕಾಚಾರ ಮಾಡಿದ್ಕೆ ಇನ್ನೂ ಅವನೇ 5,000 ಕೊಡಬೇಕು ಅನ್ಕೊಂಡತಾನೆ.
ಹ್ಞೂ.
ಅವನು ನೀನು ನನಗೆ 2,000 ರೂಪಾಯಿ ಕೊಡಬೇಕು ಅಂದ. ಅವನು ಏನು ಮಾಡಿ ಕೊಡ್ರಿ 1,000 ಊರ್ಕೊಂಟೋಗ್ತೀವಿ ಅಂತ ಇಸ್ಕೊಂಡಿದ್ದೆ 1,000 ಅಷ್ಟೇ. ಅವ ಏನೋ ಮೋಸ ಮಾಡಿಬಿಟ್ಟ.
ಹ್ಞೂ, ಅದೇನೋ ಕಾಣೆ ಕಣಪ್ಪ ಬಿಡು. ಆಯಿತು, ನಮ್ಮ ಊರಿಗೆ ಬಂದ್ವಲ್ಲ, ಅದೇ ಸಂತೋಷ ನನಗೆ.
ಹಾಂ, ಹೆಂಗೋ ಕೆಲಸ ಮಾಡ್ಕೊಂಡು ದುಡ್ಡು ತೀರಿಸ್ಬಿಟ್ರೆ ನೆಮ್ಮದಿಯಾಗಿರ್ಬೋದು.
ಸರಿ, ಅಡುಗೆ ಏನು ಮಾಡನೆ?
ಏನೋ ಮಾಡೋಗು.
ಅವರೆಕಾಳು ತರಬೇಕಿತ್ತು ಹಂಗೆ ನಾನು.
ಅಯ್ಯೋ, ಅವರೆಕಾಳು ತಗೊಳಕದ್ದ ಕೆಜಿ 100 ರೂಪಾಯಿ ಕಲೆ.
ನೀವು ಇವತ್ತು 100 ರೂಪಾಯಿ ಇದ್ದದ? ಹಬ್ಬದ ದಿನ 100 ರೂಪಾಯಿ ಆಗಿತ್ತೇನೋ. ಇವತ್ತೆಷ್ಟೋ ಕಾಣೆ ಕೇಳಿಲ್ಲ. ಕೇಳ್ಕೊಂಡು ಅರ್ಧ ಕೆಜಿ ತತ್ತೀನಿ ರೀ, ಉಪ್ಪೆಸರು ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ಉಣ್ಣದ.
ಹ್ಞೂ ಸರಿ ಆಯಿತು, ತರೋಗ್ ಮತ್ತೆ. ಆಮೇಲೆ ಸರೋಜಕ್ಕಂತ ಚಾರ್ಜರ್ ವಹಿಸ್ಕೊಂಡು ಚಾರ್ಜರ್ ಹಾಕೋದು ಮರಿಬೇಡ. ಬಂಗಾರಿ ಫೋನ್ ಗೀನ್ ಮಾಡಳು, ಅವತ್ತಿಂದ ಚಾರ್ಜರೇ ಹಾಕಿಲ್ಲ.
ಇಲ್ಲ, ಸ್ವಿಚ್ ಆಫ್ ಆಗಿರ್ಬೇಕೇನೋ, ನಂಗೇನು ಗೊತ್ತು, ವೈರಿದ ನಮ್ದವು ಮಾಡಿದ್ರು ಮಾಡಿದ್ಲೇನೋ ಅವತ್ತಿಂದ.
ಸರಿ ಸರಿ, ಹಾಕ್ಬಿಡಿ ಇವತ್ತು. ಅವ್ನ ಮಗನ ಕೈಲಿ ಹೇಳ್ಸ್ಕೊ, ಆನ್ ಮಾಡಿಸ್ಕೊಂಡು ಫೋನ್ ಬರಂಗೆ ಮಾಡು ಜೋರಾಗಿ ಅಂತ.
ಹ್ಞೂ ಸರಿ ಆಯಿತು.
ನನಗೂ ಆಯ್ತಲ್ಲ, ಸ್ವಲ್ಪ ಮನ್ಗಿರ್ತೀನಿ, ಅಡುಗೆ ಆದ್ಮೇಲೆ ಹೇಳ್ಸು.
ಹ್ಞೂ ಸರಿ ಕಣಪ್ಪ, ಬಿದ್ಕೊ. ಇನ್ನೇನು ನಾವು ಹೊರಗಡೆನೂ ಮಾಡಬೇಕು, ಮನೆ ಒಳಗೂ ಮಾಡಬೇಕು. ನೀನು ಹೊರಗಡೆ ಒಂದು ಕೆಲಸ ಮಾಡ್ಕೊಬಂದ್ರೆ ಮುಗೀತು.
ನೀ ಏನು ಮಾಡಿ ಹೊಸಿ ಕೆಲಸವಾ, ಸುಮ್ಮನಿರು.
ಆಯ್ತಾಯ್ತು, ಬಿದ್ಕೊ, ಹೇಳಿಸ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.